ಈ ಪ್ಯಾಕೆಟು ಪೂರ್ತಿಯಾಗಿ ಅರ್ಧ ಕೆ ಜಿ ಡಾಲ್ಡ ತುಪ್ಪ. ಈಗ ಇದನ್ನು ನಾವು ಉಂಡೆ ಕಟ್ಟೋದಕ್ಕೆ ಪೂರ್ತಿಯಾಗಿ ಅರ್ಧ ಕೆ ಜಿ ತುಪ್ಪನ ಹಾಕೊಳ್ತೀವಿ. ಇದಿಷ್ಟು ಅರ್ಧ ಕೆ ಜಿ ತುಪ್ಪ, ಇದು ಡಾಲ್ಡ ತುಪ್ಪ. ಈಗ ಇದಕ್ಕೆ ಈ ತುಪ್ಪ ಒಂದೇ ಹಾಕೋಂಗಿಲ್ಲ, ಇದ್ರ ಜೊತೆಗೆ ಎಣ್ಣೆನೂ ನಾವು ಹಾಕ್ತೀವಿ. ಎಣ್ಣೆ ಎಷ್ಟು ಹಾಕ್ಬೇಕಂದ್ರೆ,
ಪಾವು ಕೆ ಜಿ ಎಣ್ಣೆ
ನಾವಿಲ್ಲಿ ಬೇಸನ್ ಲಾಡು ಮಾಡ್ತಿರೋದು. ಇದಕ್ಕೆ ದೊಡ್ಡದಾದ ಸ್ವಲ್ಪ ದಪ್ಪವಾದ ಪಾತ್ರೆನ ತಗೋಬೇಕು, ತಳ ಹತ್ತಬಾರ್ದು ಅಂಥ ದಪ್ಪಗಿರುವಂಥದ್ದು ಒಂದು ಅಗಲವಾದ ಪಾತ್ರೆನ ತಗೋಬೇಕು. ಈ ತುಪ್ಪನೆಲ್ಲ ಕರಗಿಸ್ಬೇಕು. ಇದಕ್ಕೆ ಸ್ವಲ್ಪ ಅಡುಗೆ ಎಣ್ಣೆನ ಹಾಕಬೇಕು. ಪಾವು ಕೆ ಜಿ ಆಗೋಷ್ಟು ಎಣ್ಣೆನ ಇದಕ್ಕೆ ಮಿಕ್ಸ್ ಮಾಡಬೇಕು. ಬರೀ ತುಪ್ಪ ಒಂದು ಆದ್ರೆ ಅದು ಪೂರ್ತಿಯಾಗಿ ಸ್ಮೂತ್ ಆಗ, ಹಂಗಾಗಿ ಅದಕ್ಕೆ ಎಣ್ಣೆನ ಮಿಕ್ಸ್ ಮಾಡಕತ್ತೀವಿ. ಎಣ್ಣೆ ತುಪ್ಪ ಎರಡೂ ಬೇಕು ಇದಕ್ಕೆ. ಇದನ್ನು ಈಗ ಎಣ್ಣೆ ಅಷ್ಟು ತುಪ್ಪ ಎರಡೂ ಕಾಯಬೇಕು. ಇದು ಹಸಿ ಕಡಲೆಬೇಳೆ ಹಿಟ್ಟು, ಅಂದರೆ ಬಜ್ಜಿ ಮಾಡ್ತಿರಲ್ಲ ಅದೇ ಅದೇ ಹಿಟ್ಟು. ಬೇಸನ್ ಲಾಡುಗೆಲ್ಲ ಇದೇ ಬೇಕು. ಇದನ್ನು ನಾವು ಕಡಲೆಬೇಳೆನ ಬೀಸ್ಕೊಂಬಂದಿರೋದು. ಈ ಥರ ಜುರಿ ಜುರಿ ಆಗಿರ್ಬೇಕು, ಪೂರ್ಣ ನೈಸಾಗಿರಬಾರ್ದು. ಇದು ಎಷ್ಟೈತಪ್ಪ ಅಂದ್ರೆ ಇದು ಎರಡು ಕೆ ಜಿ ಅಷ್ಟೈತಿ, ಎರಡು ಕೆ ಜಿ ಹಿಟ್ಟೈತಿ. ಇದಕ್ಕೆ ಬೇಕಾದ್ರೆ ಸಕ್ಕರೆ ಎಷ್ಟಪ್ಪ ಅಂದ್ರೆ ಸಕ್ಕರೆನ ನಾವು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿವಿ. ಇದು ಎಷ್ಟೈತೆ ಅಂದ್ರೆ ಒಂದೂವರೆ ಕೆ ಜಿ ಸಕ್ಕರೆ ಪೌಡ್ರ್ ಐತಿ. ಎರಡು ಕೆ ಜಿ ಹಿಟ್ಟು, ಒಂದೂವರೆ ಕೆ ಜಿ ಸಕ್ಕರೆ ಪೌಡ್ರು, ಇಷ್ಟನ್ನು ರೆಡಿ ಮಾಡಿಟ್ಕೊಂಡಿದ್ದೀವಿ. ಈಗಿಲ್ಲಿ ತುಪ್ಪ ಮತ್ತು ಎಣ್ಣೆನ ಹಾಕ್ಕೊಂಡಿವಲ್ಲ, ಇದೆಲ್ಲ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದ ನಂತರ ಹಿಟ್ಟು ಹಾಕ್ಕೊಂಡು ಕಲಿಸ್ಕೋಬೇಕು. ಈಗ ಎಣ್ಣೆ ಇದು ತುಪ್ಪ ಫುಲ್ ಕಾದೈತಿ. ಈಗ ಕೆಳಗಿಳಿಸ್ಕೊಂಡಿವಿ ನಾವು. ಕೆಳಗಿಳಿಸ್ಕೊಂಡು ಈಗ ಸ್ವಲ್ಪ ಹಿಟ್ಟನ್ನು ಹಾಕಿ ಕಲಿಸ್ಕೋಬೇಕು. ಈ ರೀತಿಯಾಗಿ ಹಿಟ್ಟನ್ನು ಸ್ವಲ್ಪ ಹಾಕಿ ಕಲಿಸ್ಕೋಬೇಕು. ಈ ರೀತಿಯಾಗಿ ಉದ್ರ ಬದ್ರ ಇದನ್ನೆಲ್ಲದನ್ನು ಈ ರೀತಿಯಾಗಿ ಕಲಿಸ್ಕೊಂಡಿನಿ. ಈಗ ಇದನ್ನು ಮತ್ತೆ ಸ್ಟವ್ ಮೇಲಿಟ್ಟು ಕಲ ತಿರ್ಕೋತ ಇಡಬೇಕು. ಇದನ್ನು ಕೈ ಬಿಡದಂಗೆ ತಿರ್ಕೋಂತ ಇರಬೇಕು. ಎಲ್ಲಿ ತನ ಅಂತಂದ್ರೆ ಇದು ನೀರು ನೀರು ಆಗುತ್ತಾ ಅಲ್ಲಿ ತನೂ ಇದನ್ನು ಕೈ ಬಿಡದೆ ತಿರ್ಕೋಂತ ಇರಬೇಕು.
ಆ ರೀತಿ ಇದ್ದಿದ್ದನ್ನು ಹಿಟ್ಟನ್ನು ಕಲಿಸ್ತಾ ಕಲಿಸ್ತಾ ಈ ರೀತಿಯಾಗಿ ಬರುತ್ತದದು. ಈ ರೀತಿಯಾಗಿ ಆಗಬೇಕು. ಇದನ್ನು ಕೈ ಬಿಡದೆ ಇದೇ ರೀತಿನ ಕಲಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ಇದು ಎಲ್ಲಿವರೆಗೂ ಕಲಿಸ್ಬೇಕಂದ್ರೆ ಆಗಲೇ ಇದು ಗಮ್ ಅಂತೇಳಿ ಹಿಟ್ಟಿಂದು ಸ್ಮೆಲ್ ಬರ್ತೈತಿ. ಬೇಸನ್ ಲಾಡು ಹೆಂಗಿರುತ್ತೆ ಅದ್ರಂಗೆ ಸ್ಮೆಲ್ ಬರ್ತೈತಿ. ಆ ಸ್ಮೆಲ್ ಬರೋವರೆಗೂ ಇದನ್ನು ಈ ರೀತಿಯಾಗಿ ಕಲಿಸ್ತಾ ಇರಬೇಕು. ಹಿಟ್ಟು ಕಲರ್ ಚೇಂಜನು ಆಗುತ್ತೆ ಇದು ಆದಮೇಲೆ. ಸ್ವಲ್ಪ ಈಗ ಬಂದಿರೋ ಬಣ್ಣ ನೆಕ್ಸ್ಟ್ ಇದು ಆಗಿದ್ದ ಸ್ವಲ್ಪ ಕೆಂಪಗೆ ಬರ್ತೈತಿ. ಹಂಗೆ ಆ ಥರ ಬಂದು ಸ್ಮೆಲ್ ಬಂತಂದ್ರೆ ಅವಾಗ ಇದು ಆಗ್ಯದ ಅಂತ ಅರ್ಥ. ಅದು ಇದನ್ನು ತೆಗೆದುಬಿಟ್ಟು ಆರಕ್ಕೆ ಇಟ್ಟು ಬಿಡಬೇಕು. ಆರಕ್ಕಿಟ್ಟಿಂದ ಪೂರ್ತಿಯಾಗಿ ಆರಿ ತಣ್ಣಗಾದ್ಮೇಲೆ ಸಕ್ಕರೆ ಪೌಡ್ರನ್ನ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ ಲಾಡುನ ಕಟ್ಬೋದು. ತೋರಿಸ್ತೀನಿ ನಿಮ್ಗೆ. ಈಗಿದು ಇಷ್ಟೇ ರೀ ಕೈ ಬಿಡ್ದಂಗೆ ಕಲಿಸ್ತಾ ಇರಬೇಕು. ಎಲ್ಲಿವರೆಗೂ ಅಂದರೆ ಸ್ವಲ್ಪ ಕೆಂಪಗಾಗೋವರೆಗೂ ಇದೇ ರೀತಿಯಾಗಿ ಕಲಿಸ್ತಾ ಇರಬೇಕು. ನೋಡಿ, ಈಗ ಇದು ಎಲ್ಲ ಆರಿ ತಣ್ಣಗಾಗೈತಿ. ಇವಾಗ ನಾವು ಎಷ್ಟು ಸಕ್ಕರೆ ಪುಡಿನ ತೊಗೊಂಡಿದ್ವಿ ಅದಿಷ್ಟು ಸಕ್ಕರೆ ಪುಡಿನ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಇದೆಲ್ಲ ಫುಲ್ ತಣ್ಣಗಾಗಿರಬೇಕು. ತಣ್ಣಗಾದ ಮೇಲೆ ನಾವು ಸಕ್ಕರೆ ಪುಡಿನ ಹಾಕಿ ಮಿಕ್ಸ್ ಮಾಡಿ ಚೆಂದಾಗಿ ನಾದ್ಕೊಳಕತ್ತೀವಿ. ಅದು ಎಷ್ಟು ಹಿಡಿಯುತ್ತೋ ಅಷ್ಟು ಸಕ್ಕರೆ ಪೌಡ್ರನ್ನ ಹಾಕ್ಕೋಬೇಕು. ಜ ಇನ್ನೂ ಜಾಸ್ತಿ ಹಿಡಿಯುತ್ತೆ ಅಂತ ಅನಿಸಿದರೆ ಇನ್ನೂ ಬೇಕಾದರೂ ಕೂಡ ಜಾಸ್ತಿನ ಹಾಕ್ಕೋಬೋದು. ಈ ರೀತಿಯಾಗಿ ಎಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕದು. ಎಲ್ಲ ಕಡೆಯೂ ಸಕ್ಕರೆ ಎಲ್ಲ ಕಡೆ ಸರಿಯಾಗಿ ಹೊಂದ್ಕೊಳ್ಬೇಕು. ನಿಮ್ಗೆ ಸ್ಪೂನಿಲೆ ಕಡ್ಚಿಗಿಲೆ ಆಗಲಿಲ್ಲ ಅಂದರೆ ಕೈಲೇ ಸರಿಯಾಗಿ ಚೆನ್ನಾಗಿ ಮಿದ್ಕೊಳ್ಬೇಕು. ಚೆನ್ನಾಗಿ ಕೈಲೇ ಮಿದ್ದಿದಾಗ ಉಂಡೆ ಕಟ್ಟೋದಕ್ಕೆ ಎಷ್ಟು ಚಂದ ಬರ್ತಾವಂದ್ರೆ ಅಷ್ಟು ಚಂದ ಬರ್ತಾವೆ. ಮಿದ್ದಬೇಕಿದು. ಮಿದ್ದಿದಂಗೆಲ್ಲ ಏನು ಜಿಡ್ಡಿನಂಶ ಅನ್ನೋದು ಬಿಡುತ್ತಲ್ಲಿ. ಆಗ ಉಂಡೆ ಕೂಡ ಕಟ್ಟೋದಕ್ಕೆ ಸರಳವಾಗಿ ಬರುತ್ತೆ. ಈ ರೀತಿಯಾಗಿ ನಾವು ಭಾಳ ಆಗುತ್ತಂತ ಸ್ವಲ್ಪ ತೊಗೊಂಡು ಈ ರೀತಿಯಾಗಿ ಸ್ವಲ್ಪ ನಾದ್ಕೊಳಕತ್ತೀವಿ ನೋಡ್ರಿ. ಈ ರೀತಿಯಾಗಿ ನಾದ್ಕೊಳ್ಬೇಕು. ಚಪಾತಿ ಹಿಟ್ಟು ಎಲ್ಲ ಹೇಗೆ ಮಿದ್ತೀರಿ ಆ ರೀತಿಯೊಳಗೆ ಇದನ್ನು ಕೂಡ ಸರಿಯಾಗಿ ಮಿದ್ದಬೇಕು. ಮಿದ್ದಿದಂಗೆಲ್ಲ ಅದು ಮೆತ್ತಂದ್ರೆ ಮೆತ್ತಗಾಗುತ್ತೆ. ಉಂಡೆ ಕಟ್ಟೋಕೆ ಸ ಜಲ್ದಿ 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 ಕಟ್ಬೋದು. ಈ ರೀತಿಯಾಗಿ ಚೆಂದಾಗೆ ಮಿದ್ಕೋಬೇಕು. ಈ ರೀತಿ ಮಿದ್ದಿದಾಗ ಉಂಡೆ ಕಟ್ಟೋದಕ್ಕೆ ಸೂಪರ್ ಅಂದ್ರೆ ಸೂಪರಾಗಿ ಬರ್ತಾವೆ. ಹಾಗೆ ಪಟ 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 ಅಂತೇಳಿ ಲಾಡುನ ಕಟ್ಟಿಬಿಟ್ಟು ಇಡ್ಬೋದು. ಆದ್ರೆ ಮಿದ್ದೋದ್ರೊಳಗೆ ಐತೆ ನೋಡ್ರಿ, ಭಾಳ ಚಂದ ಮಿದ್ದಬೇಕು. ಅದು ಉದ್ರ ಬದ್ರ ಇತ್ತು ನಾವು ಉಂಡೆ ಕಟ್ಟಿದ್ವಿ ಅಂದ್ರೆ ಸ್ವಲ್ಪ ಹೊತ್ತಿಗೆ ಒಡೆದು ಹೋಗ್ತಾವು. ಹಾಗಾಗಿ ಫಸ್ಟ್ ಮಿದ್ದೊಳಗನ ಚೆಂದಾಗಿ ಮಿದ್ಕೊಂಬಿಡಬೇಕು. ನೀವು ಫಸ್ಟಿಗೆ ನಾವು ಚಂದನಾಗೆ ಮಿದ್ಕೊಂಡಿವಿ ಅಂದ್ರೆ ಉಂಡೆ ಲಾಸ್ಟಿನವರೆಗೂ ಕಟ್ಟೋದಕ್ಕೆ ಸುಲಭವಾಗಿ ಬರ್ತಾವು.
ನೀವು ಸರಿಯಾಗಿ ಮಿದ್ದಲಿಲ್ಲ ಅಂದ್ರೆ ಉಂಡೆ ಕಟ್ಟೋಕೆ ಬರೋದಿಲ್ಲ, ಆ ಉಂಡೆ ಒಡೆದು ಒಡೆದು ಹೋಗ್ತಾವೆ. ಹಾಗಾಗಿ ನೀವು ಮಿದ್ದಿದಷ್ಟು ಅದು ಎಣ್ಣೆ ಜಿಡ್ಡಿನ ಅಂಶ, ತುಪ್ಪದ ಅಂಶ ಅನ್ನೋದೇನಿರುತ್ತೆ ಬಿಡ್ತದೆ. ಹಾಗಾಗಿ ಚೆನ್ನಾಗಿ ಮಿದ್ಕೊಂಡು ಈಗ ನಮ್ಗೆ ಯಾವ ಸೈಜಲ್ಲಿ ನಾವು ಉಂಡೆನ ಕಟ್ಟಬೇಕು ಅದೇ ಸೈಜಲ್ಲಿ ಕಟ್ಬೋದು. ದೊಡ್ಡ ಕಟ್ಟೋರು ದೊಡ್ಡ ಕಟ್ತಾರೆ, ಸಣ್ಣ ಕಟ್ಟೋರು ಸಣ್ಣ ಕಟ್ತಾರೆ. ನಾವೀಗ ಮೀಡಿಯಮ್ ಸೈಜಲ್ಲಿ ಕಟ್ತಾ ಇದ್ದೀವಿ. ಈ ರೀತಿ ಒತ್ತಿ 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 ಕಟ್ಟಿ ಈ ರೀತಿ ರೋಲ್ ಮಾಡಬೇಕು ನೈಸಾಗೆ. ಅದು ಈ ರೀತಿ ರೋಲ್ ಮಾಡಿದಾಗ ಉಂಡೆ ದುಂಡಕ್ಕೆ ಆಕಾರವಾಗಿ ಬರುತ್ತೆ, ತುಂಬಾ ಚೆನ್ನಾಗಿ ಬರ್ತವೆ. ಈ ರೀತಿಯಾಗಿ ಮಾಡಿ ಇಟ್ಟರೆ ನಮ್ಮ ಲಾಡು ಕೂಡ ಸೂಪರಾಗಿ ರೆಡಿಯಾಗುತ್ತೆ. ಇದಕ್ಕೆ ನೀವು ಒಂದೊಂದು ಲಾಡುಗೂ ನೀವು ಬಾದಾಮಿ ಪೀಸು ಅಥವಾ ಗೋಡಂಬಿ ಪೀಸು ಅಥವಾ ದ್ರಾಕ್ಷಿ ಏನಾದರೂ ಅಂಟಿಸ್ಕೋಬೋದು. ನಾವಿಲ್ಲಿ ಏನು ಅಂಟಿಸ್ಕೊಳ್ತಾ ಇಲ್ಲ, ಹಾಗೆ ಪ್ಲೇನ್ ಲಾಡುನ ನಾನು ಇಡ್ತಾ ಇದ್ದೀವಿ ಕಟ್ಟಿ ಕಟ್ಟಿ. ನೀವು ಎಲ್ಲರೂ ಪ್ರತಿಯೊಬ್ಬರೂ ಒಬ್ಬರು ಬಾದಾಮಿ, ಒಬ್ಬರು ಗೋಡಂಬಿ ಈ ರೀತಿಯಾಗಿ ಅಂಟಿಸ್ಕೊಳ್ತಾರೆ. ನಾವೇನು ಅಂಟಿಸ್ಕೊಂಡಿಲ್ಲ, ಪ್ಲೇನಾಗಿ ಲಾಡುನ ಕಟ್ಟಿಬಿಟ್ಟು ಹಾಗೆ ಇಡ್ತಾ ಇದ್ದೀವಿ. ಈ ರೀತಿಯಾಗಿ ಮಾಡಿ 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 ಲಾಡುನ ಇಡಬೇಕು. ಈ ಲಾಡು ಕಟ್ಟೋದು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ನಮ್ಮ ಲಾಡುನ ಪೂರ್ತಿಯಾಗಿ ಕಟ್ಟಿದ್ದೀವಿ. ಇವೆಲ್ಲ ಆರಿ ತಣ್ಣಗಾಗ್ಯವು. ಈಗ ಈ ಈ ಥರ ಆರಿ ತಣ್ಣಗಾದ ಮೇಲೆ ನಾವು ಡಬ್ಬದಲ್ಲಿ ಹಾಕಿ ತುಂಬಿಡ್ಬೋದು. ದಯವಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಶೇರ್ ಮಾಡಿರಿ, ಲೈಕ್ ಕೊಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಮತ್ತೊಬ್ಬರಿಗೆ ಶೇರ್ ಮಾಡಿರಿ. ನಾವು ಮತ್ತೆ ಇದೇ ರೀತಿ ಒಂದು ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ ರೀ. ಅಲ್ಲಿವರೆಗೂ ಎಲ್ರಿಗೂ ಕೂಡ ನಮಸ್ಕಾರಗಳು. ಹಾಗೆ ನನ್ನ ಚಾನ್ ನನ್ನ ವಿಡಿಯೋಸ್ನ ಇದೇ ರೀತಿಯಾಗಿ ನೋಡಿ ಫಾಲೋ ಮಾಡ್ತಾಯಿರಿ. ಮತ್ತು ಕಮೆಂಟ್ ಒಳಗೆ ಏನು ಅನ್ನಿಸ್ತು ಅನ್ನೋದನ್ನು ಸಹ ನೀವು ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರಗಳು.